ಹಾಗೆ ಹಿಂದೂ ಧರ್ಮ ಅಂತಂದ್ರೆ ಯಾವುದೋ ವಸ್ತು ಅಲ್ಲ, ಅದು ಜಗತ್ತಿನ ಎಲ್ಲರನ್ನೂ ಒಳಗೊಳ್ಳಬಲ್ಲಂತ ಶ್ರೇಷ್ಠ ತತ್ವ ಆಗಿದ್ದರಿಂದ ಇದು ಎಲ್ಲವನ್ನು ಮೀರಿದ್ದು ಅಂತ ಅವ್ರು ತುಂಬಾ ಸ್ಪಷ್ಟವಾಗಿರುವಂತ ಸಂದೇಶವನ್ನು ಕೊಡ್ತಾರೆ ಅಂತ. ನಮಗೆ ಪುಸ್ತಕ ಅಂತಂದ್ರೆ ಜಗತ್ತಿನ ಎಲ್ಲ ಮತಗಳಿಗೂ ಒಂದು ಪುಸ್ತಕ, ನೀವು ಇಸ್ಲಾಮಿಗೊಂದು, ಕ್ರಿಶ್ಚಿಯಾನಿಟಿಗೊಂದು, ಆದರೆ ನನ್ನ ಧರ್ಮಕ್ಕೆ ಮಾತ್ರ ಇಡೀ ಲೈಬ್ರರಿಯೇ ಪುಸ್ತಕ ಅಂತ ನಮ್ಮ ಮಕ್ಕಳಿಗೆ ಹೇಳಬೇಕಾಗಿದೆ ಅಂತ. ಮಜಾ ಏನು ಗೊತ್ತಾ ಮಿತ್ರರೇ, ಹಿಂದೂ ಧರ್ಮದ ಶಾಸ್ತ್ರ ಗ್ರಂಥಗಳು ಹೇಗಿವೆ ಅಂತಂದ್ರೆ ಯಾವುದಾದ್ರೂ ಪುಸ್ತಕ ಲೈಬ್ರರಿಯ ಶೆಲ್ಫ್ ಇಂದ ತೆಗೆದುಕೊಳ್ಳಿ. ಉಪನಿಷತ್ತುಗಳಲ್ಲಿ ಈಶ ಈಶೋಪನಿಷತ್ತು, ಕೇನೋಪನಿಷತ್ತು, ಕಠೋಪನಿಷತ್ತು, ಪ್ರಶ್ನೋಪನಿಷತ್ತು, ಯಾವುದಾದ್ರೂ ಉಪನಿಷತ್ತು ತೆಗೆದುಕೊಳ್ಳಿ. ಯಾವುದಾದರೂ ರಾಮಾಯಣ ಇತಿಹಾಸಾದಿಯಾಗಿ, ರಾಮಾಯಣ ಮಹಾಭಾರತಾದಿಯಾಗಿ ಇತಿಹಾಸ ಗ್ರಂಥಗಳನ್ನು ತೆಗೆದುಕೊಳ್ಳಿ. ನೀವು ಯಾವ ಗ್ರಂಥಗಳನ್ನು ತೆಗೆದುಕೊಂಡ್ರೂ ಒಬ್ಬ ವ್ಯಕ್ತಿಯ ಬದುಕು ಎಷ್ಟು ಶ್ರೇಷ್ಠವಾಗಿರಬೇಕು ಅನ್ನೋದಕ್ಕೆ ಪೂರಕವಾಗಿರುವಂತ ವಿವರಣೆಯುಳ್ಳಂತ ಶಾಸ್ತ್ರ ಗ್ರಂಥ ಯಾರಾದರೂ ಕೊಟ್ರೆ ಅದು ನಮ್ಮದ್ದು ಮಾತ್ರ. ಅದಕ್ಕೆ ಜಗತ್ತಿನಲ್ಲಿ ಯಾರ್ಯಾರು ಭಗವಂತನನ್ನು ಹುಡುಕೊಂಡು ಬರ್ತಾರೋ ಅವರು ಭಾರತಕ್ಕೆ ಬರಲೇಬೇಕು ಅಂತ ಆ ಕಾರಣಕ್ಕೆ ಹೇಳೋದು. ಯಾಕೆಂದ್ರೆ ಭಾರತ ಇವುಗಳ ಸಂಕೇತ ಅಂತ. ಇಡೀ ಕಠೋಪನಿಷತ್ತು ಏನ್ ಅನ್ಕೊಂಡಿದ್ದೀರಿ? ಒಬ್ಬ ಎಂಟೊಂಬತ್ತು ವರ್ಷದ ಹುಡುಗ, ಎಂಟೊಂಬತ್ತು ಅಂದ್ರೆ ನಮ್ಮ ಮನೆ ಹುಡುಗನಿಗೆ ಇನ್ನೂ ಆಟ ಆಡಿ ಮುಗಿದಿರೋದಿಲ್ಲ, ಆ ವಯಸ್ಸಿನ ಹುಡುಗ ತನ್ನ ತಂದೆ ಯಾಗ ಮಾಡ್ತಿರುವಾಗ ಯಾಗ ಮಾಡೋದನ್ನ ನೋಡಿದ್ನಂತೆ. ತಂದೆ ಯಾಗ ಮಾಡುವಾಗ, ರಾಜ ಯಾಗ ಮಾಡುವಾಗ ಏನ್ ಮಾಡಿದ ಗೊತ್ತಾ? ಎಲ್ಲ ಯಾಗ ಕಂಪ್ಲೀಟ್ ಮಾಡ್ದ, ದಾನ ಕೊಡುವಾಗ ಮಾತ್ರ ಇನ್ನೇನು ನಾಳೆ ಬೆಳಗ್ಗೆ ಸತ್ತೋಗೋ ತರ ಹಸುಗಳನ್ನು ಕೊಟ್ಟ. ಸುಮ್ಮನೆ ಅದನ್ನ ಯಾಕೆ ಕೊಟ್ಟು ವೇಸ್ಟ್ ಮಾಡಬೇಕು ಅಂತ. ಆ ಹಸುಗಳನ್ನು ನೋಡಿದ ಹುಡುಗ ಅನ್ಕೊಂಡ, ಇಷ್ಟು ಒಳ್ಳೆ ದಾನ ಮಾಡಿದ ನನ್ನ ತಂದೆ ಈ ಈ ಹಸುಗಳನ್ನ ದಾನ ಮಾಡಿ, ಸಾಯುವ ಹಸುಗಳನ್ನ ದಾನ ಮಾಡಿ ಇಡೀ ಯಾಗವನ್ನ ಕೆಡಿಸ್ಕೊಂಡಲ್ಲ, ಏನಾದ್ರೂ ನಾನೇ ಸರಿ ಮಾಡ್ಬೇಕಲ್ಲ ಅಂತ ಒಂಬತ್ತು ವರ್ಷದ ಹುಡುಗ ಕಠೋಪನಿಷತ್ ಹೇಳೋದು ಎಷ್ಟು ಚಂದ ಅಂತಂದ್ರೆ, ಅವನು ಹೋಗಿ ತನ್ನ ತಂದೆ ಮುಂದೆ ನಿಂತ್ಕೊಂಡು ಕೇಳಿದ್ನಂತೆ, ಅಪ್ಪ ನನ್ನನ್ನು ಯಾರಿಗ್ ದಾನ ಮಾಡ್ತೀಯಾ? ಅಪ್ಪ ನೋಡಿದ್ರು, ಬೈದ್ರು, ಪಕ್ಕಕ್ಕೆ ತಳ್ಳಿದ್ರು, ದಾನ ಮಾಡೋದ್ರಲ್ಲಿ ಬ್ಯುಸಿ ಇದ್ರಲ್ಲ. ಮತ್ತೆ ಹೋಗಿ ಕೇಳ್ದ, ಅಪ್ಪ ನನ್ನನ್ನು ಯಾರಿಗೆ ದಾನ ಮಾಡ್ತೀಯಾ? ಮತ್ತೊಂದ್ಸಲ ಬೈದ್ರು. ಮೂರನೇ ಸಲ ಹೋಗಿ ಕೇಳಿದಾಗ, ನಮ್ಮಪ್ಪನಿಗೆ ನಾನೇನಾದ್ರೂ ಹಿಂಗ್ ಕಿರಿಕಿರಿ ಮಾಡಿದ್ರೆ ಸಾಯಿಸ್ಬಿಡ್ತೀನಿ ಅಂತ ನಮ್ಮಪ್ಪ ಹೇಳ್ತಾರಲ್ಲ, ಅದನ್ನೇ ಉಪನಿಷತ್ನ ಕಾಲದಲ್ಲಿ ಭಾಷೆ ಇಲ್ಲ. ಅವನು ಹೇಳಿದ, ತಂದೆ ಹೇಳಿದ, ರಾಜ ಹೇಳಿದ, ನಿನ್ನನ್ನ ಯಮನಿಗೆ ದಾನ ಮಾಡ್ತೀನಿ ಹೋಗು, ಸಾಯಿಸ್ತೀನಿ ಅನ್ನೋದಕ್ಕೆ ಒಳ್ಳೆ ಲ್ಯಾಂಗ್ವೇಜ್ ಅದಷ್ಟೇ. ಯಮನಿಗೆ ದಾನ ಮಾಡ್ತೀನಿ ಅಂದ ತಕ್ಷಣ ಹುಡುಗನ್ ಖುಷಿ ಆಯ್ತು, ನಮ್ಮಪ್ಪನ ದಾನ ಸಾರ್ಥಕ, ಈ ಸಾಯೋ ಮುದಿ ಹಸುವಿಗಿಂತ ನಾನು ಪರವಾಗಿಲ್ಲ, ನಾನು ಒಳ್ಳೆ ದಾನ ಅಲ್ಲದೆ ಇರ್ಬೋದು, ಈ ಸಾಯುವ ಹಸುಗಳಿಗಿಂತ ಪರವಾಗಿಲ್ಲ, ನಮ್ಮಪ್ಪ ದಾನ ಮಾಡಿ ಯಜ್ಞವನ್ನು ಉಳಿಸಿಕೊಂಡ ಅಂತ ಮಗು ಅನ್ಕೊಂಡಂತ. ಯಜ್ಞ ಮುಗೀತು, ಅಪ್ಪ ಹೇಳ್ಬೇಕಾದ್ರೆ ಹುಡುಗ ಹೇಳ್ದ, ಹೆಂಗ್ ಹೇಳ್ತೀಯ, ನನ್ನನ್ನು ಯಮನ ಬಳಿ ಕಳಿಸ್ಕೊಡು ಅಂತ. ಏನ್ ಹಂಗಂದ್ರೆ?
ಇರುವ ಒಬ್ಬನೇ ಮಗನನ್ನು ಸಾಯಿಸಬೇಕು ಅಂತ ಅರ್ಥ. ಆದ್ರೆ ಹುಡುಗ ಹೇಳ್ದ, ಅಪ್ಪ ಯಜ್ಞ ಮಂಟಪದಲ್ಲಿ ಕೂತು ಹೇಳಿದೀಯಾ, ದಾನ ಕೊಟ್ಟಾಗಿದೆ, ನೀನ್ ಇಲ್ಲ ಅಂತ ಹೇಳೋಂಗಿಲ್ಲ ಅಂದಾಗ ತಂದೆ ಒಲ್ಲದ ಮನಸ್ಸಿನಿಂದ, ಭಾರವಾದ ಹೃದಯದಿಂದ ಅವನ ಸೂಕ್ಷ್ಮ ಶರೀರವನ್ನ ಯಮನ ಬಳಿ ಕಳಿಸಿದ. ಜಗತ್ತಿನ ಹಿಸ್ಟ್ರಿಯಲ್ಲಿ ಈ ತರದ ಮೊದಲನೇ ಕೇಸ್ ಇರಬೇಕು. ಅಪಾಯಿಂಟ್ಮೆಂಟ್ ಇಲ್ಲದೆ ಯಮನ ಬಳಿ ಯಾರೂ ಹೋಗಲ್ಲ ರೀ. ಯಮ ಅವನೇ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಬಂದ್ರು ಅವನ ಬಳಿ ಹೋಗ್ಲಿಕ್ಕೆ ಇಚ್ಛೆ ಪಡಲ್ಲ. ಆದ್ರೆ ಈ ದೇಶದ ಒಂಬತ್ತು ವರ್ಷದ ಹುಡುಗ ಅಲ್ಲಿ ಹೋಗಿ ನಿಂತ್ಕೊಳ್ತಾನೆ. ನನ್ನ ಶಾಸ್ತ್ರ ಗ್ರಂಥಗಳ ಬಗ್ಗೆ ಹೇಳೋದು ಏನ್ ಅದ್ಭುತವಾಗಿರುವಂತ ಸಂಗತಿಯನ್ನ ಚೆಲ್ತವೆ ನೋಡಿ. ಯಮ ಮನೇಲಿಲ್ಲ ಮೂರು ದಿನ. ಯಮನ ಹೆಂಡತಿ ಬಂದು ಕೇಳ್ತಾಳೆ, ಫಸ್ಟ್ ಟೈಮ್ ನೋಡ್ತಿದ್ದೀನಿ ನನ್ನ ಯಜಮಾನ್ರನ್ನ ಯಾರೋ ಹುಡ್ಕೊಂಡ್ ಬಂದಿರೋದು, ಹೊರಗಡೆ ಬೇಡ ಒಳಗ್ ಬಾ. ಹುಡುಗ ಅಂದ, ನಮ್ಮಪ್ಪ ದಾನ ಕೊಟ್ಟಿರೋದು ನಿನಗಲ್ಲ, ನಿಮ್ಮ ಯಜಮಾನರಿಗೆ ಕಳಿಸವರನ್ನ, ಅವ್ರು ಬರೋವರೆಗೂ ಒಳಗ್ ಬರೋದಿಲ್ಲ ಅಂತ. ಮೂರು ದಿನ ಹೊರಗಡೆ ಕಾದ ಒಂಬತ್ತು ವರ್ಷದ ಹುಡುಗ, ಇಮ್ಯಾಜಿನ್ ಮಾಡಿ ಆ ಚಿಕ್ಕ ಹುಡುಗನನ್ನ ಮೂರು ದಿನ ಕಾದ ಯಮ. ಮೂರು ದಿನಗಳ ನಂತರ ದುಡು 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 ಬಂದು ನೋಡ್ತಾನೆ, ಚಿಕ್ಕ ಹುಡುಗ ಕಾಯ್ತಾ ಇದ್ದಾನೆ. ಗೊತ್ತಾಯ್ತು ಅವನಿಗೆ ನನ್ನಿಂದ ಪ್ರಮಾದವಾಗಿದೆ ಅಂತ. ಯಮ, the great ಯಮ, ಈ ಬಾಲಕನಿಗೆ ಕೈ ಮುಗಿದು ಹೇಳಿದ್ನಂತೆ, ನನ್ನಿಂದ ಪ್ರಮಾದವಾಯ್ತು ಮಗು, ಮೂರು ದಿನ ಅನ್ನ ನೀರುಗಳಿಲ್ಲದೆ ಕಾಯಿಸ್ಬೇಕಾಯ್ತು, ಒಂದೇ ಒಂದು ಮಾಡಬಲ್ಲೆ ನಾನು ಪ್ರಾಯಶ್ಚಿತ್ತಕ್ಕೆ ಮೂರು ವರ ಕೊಡ್ತೀನಿ, ದಿನಕ್ಕೊಂದರ ಲೆಕ್ಕದಲ್ಲಿ, ಏನ್ ವರ ಬೇಕು ಕೇಳು. ಮೊದಲನೇ ವರ ಏನ್ ಕೇಳಿದ ಗೊತ್ತಾ ಹುಡುಗ? ನಾನು ವಾಪಸ್ ಹೋದಾಗ ನನ್ನ ತಂದೆ ನನ್ನನ್ನು ಗುರುತಿಸುವಂತಾಗಲಿ ಅಂತ ಕೇಳಿದ. ವಾಪಸ್ ಕಳಿಸುವಂತ ಮೊದಲನೇ ವರ, ಗುರುತಿಸುವಂತ ಎರಡನೇ ವರ ಅಲ್ಲ, ಒಂದೇ ವರದಲ್ಲಿ ಎಲ್ಲ ಮುಗಿಸಿದ. ಅವನು ಹೇಳಿದ, ಆಯ್ತು, ನಿನ್ ತಂದೆ ಗುರುತಿಸ್ತಾರೆ, ಜ್ಞಾನಪೂರ್ವಕವಾಗಿ ಇವ್ನು ನನ್ನ ಮಗ ಅಂತ ಒಪ್ಪಿಕೊಳ್ತಾರೆ ಅಂತ. Very good. ಎರಡನೇದೇನು? ಹುಡುಗ ಕೇಳಿದ, ಎಲ್ಲರೂ ಸ್ವರ್ಗಕ್ಕೆ ಹೋಗ್ಬೇಕು ಸ್ವರ್ಗಕ್ಕೆ ಹೋಗ್ಬೇಕು ಅಂತಾರಲ್ಲ, ಈ ಸ್ವರ್ಗಕ್ಕೆ ಹೋಗುವಂತ ಮಾರ್ಗ ಏನ್ ಮಾಡಿದ್ರೆ ಸ್ವರ್ಗಕ್ಕೆ ಹೋಗ್ತಾರೆ ಎಲ್ಲ ಸ್ವಲ್ಪ ಹೇಳ್ಕೊಡು ಅಂತ. ಅವನ ಸ್ವರ್ಗಕ್ಕೆ ಹೋಗುವಂತ ಯಜ್ಞವನ್ನ ಈ ಪುಟ್ಟ ಬಾಲಕನಿಗೆ ಹೇಳ್ದ. ಏಕಸಂಧಿಗ್ರಾಹಿ ಯಮ ಹೇಳಿದ್ದನ್ನೆಲ್ಲ ಬಡ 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 ತಿಳ್ಕೊಳ್ತಿದ್ದ, ಪ್ರಾಕ್ಟೀಸ್ ಮಾಡ್ತಿದ್ದ. ಎಷ್ಟು ಖುಷಿ ಆಯ್ತು ಯಮನಿಗೆ ಅಂದ್ರೆ, ಇಂಥ ಶಿಷ್ಯ ಸಿಕ್ಕೋದು ಪುಣ್ಯ ಕಣೋ, ಈ ಯಜ್ಞದ ಅಗ್ನಿ ಏನಿದೆ ಇದಕ್ಕೆ ಇನ್ ಮುಂದೆ ನಿನ್ ಹೆಸರೇ ಇಡ್ತೀನಿ, ನಚಿಕೇತಾಗ್ನಿ ಅಂತ ಇದಕ್ಕೆ ಹೆಸರು ಇನ್ ಮುಂದೆ ಅಂತ. ಸ್ವರ್ಗಕ್ಕೆ ಹೋಗುವ ಅಗ್ನಿಗೆ ನಚಿಕೇತಾಗ್ನಿ ಅಂತ ಕರೆದ. ಎಕ್ಸ್ಟ್ರಾ ವರ ಅವನಿಗೆ. ಮೂರನೇ ಪ್ರಶ್ನೆ ಇದು, ಮೂರನೇ ವರ ಇದು. ಮೂರನೇ ವರ ಏನ್ ಕೇಳಿದ ಗೊತ್ತಾ ಅವನು? ಗೂಸ್ ಬಂಪ್ಸ್ ಬರುತ್ತೆ ನನಗೆ. ನಂಗೆ ಗೊತ್ತಿಲ್ಲ ಎಷ್ಟು ಸಲ ಈ ಈ ಘಟನೆ ನೆನಪಿಸ್ಕೊಳ್ತೀನೋ ನಾನು. ಆ ಪುಟ್ಟ ಹುಡುಗನಿಗೆ ಯಮ ಕೇಳ್ದ, ಮೂರನೇದ್ ಕೇಳು ಹೊರಡು. ಮೂರನೇದ್ ಕೇಳ್ದ, ಯಮರಾಜ ನಂಗೊಂದು ದೊಡ್ಡ ಪ್ರಶ್ನೆ ಇದೆ, ಮನುಷ್ಯ ಹುಟ್ಟೋಕ್ಕಿಂತ ಮುಂಚೆ ಎಲ್ಲಿರ್ತಾನೆ, ಸತ್ತ ಮೇಲೆ ಎಲ್ಲಿಗೆ ಹೋಗ್ತಾನೆ, ದಯವಿಟ್ಟು ಇದಕ್ಕೊಂದು ಉತ್ತರ ಕೊಡು, ನಾನು ಹೊರಟ್ಬಿಡ್ತೀನಿ. ಯಮ ಹೇಳ್ದ, ಏ ಹುಚ್ಚ, ಅನೇಕ ಋಷಿ ಮುನಿಗಳು ಸಾವಿರ ವರ್ಷ ತಪಸ್ ಮಾಡಿದ್ರು ಗೊತ್ತಾಗೋದಿಲ್ಲ ಕಣ ಅವರಿಗೆ, ಇಂಥ ಪ್ರಶ್ನೆ ಕೇಳ್ತಿದ್ಯಲ್ಲ, ಸಿಂಪಲ್ ಪ್ರಶ್ನೆ, ನಿನ್ ಲೆವೆಲ್ ಕೇಳು ಅಂತ. ಹುಡುಗ ಏನಂದ ಗೊತ್ತಾ? ಸಾವಿರ ವರ್ಷದ ತಪಸ್ಸಿನಿಂದ ಅವ್ರಿಗೆ ಯಾಕೆ ಅರ್ಥ ಆಗೋದಿಲ್ಲ ಅಂದ್ರೆ, ನಿನ್ನಂತ ಗುರುಗಳು ಸಿಗೋದಿಲ್ಲ ಅವರಿಗೆ, ಅನಾಯಾಸವಾಗಿ ಸಿಕ್ಕಿದೀಯಾ, ನೀನಲ್ದೆ ಮೃತ್ಯುವಿನ ಬಗ್ಗೆ ಇನ್ಯಾರು ಹೇಳಬೇಕು, ಕೊಡೋದಿದ್ರೆ ಉತ್ತರ ಕೊಡು.
ಯಮ ಸ್ವಲ್ಪ ಆಮಿಷ ಒಡ್ಡಿದ, ಒಂದು ಸಾವಿರ ವರ್ಷ ಆಯಸ್ಸು ಕೊಡ್ತೀನಿ. ಇಲ್ಲಿರೋ ಯಾರಿಗಾದ್ರೂ ಹೇಳಿದ್ರೆ ಹೆಂಗಾಗ್ಬೋದು ಕತೆ ಯೋಚನೆ ಮಾಡಿ. ಒಂದು ಸಾವಿರ ವರ್ಷ ಆಯಸ್ಸು ಕೊಡ್ತೀನಿ, ಅರ್ಧ ಭೂಮಂಡಲದ ಒಡೆತನ ಕೊಡ್ತೀನಿ, ಅರ್ಧ ಭೂಮಂಡಲ ಆಳುವಂತ ಅಧಿಕಾರ. ಇಷ್ಟೇ ಅಲ್ಲ, ನೀನು ಬದುಕಿರುವಷ್ಟು ದಿನ ಕಾಲಿಗೊಬ್ರು ಕೈಗೊಬ್ರು ನಿನ್ನ ಆಳುಗಳು ನಿನ್ನ ಕೆಲಸ ಮಾಡುವಂತೆ ಮಾಡ್ತೀನಿ. ಸಾವಿರ ವರ್ಷಗಳ ಕಾಲ ಚೆನ್ನಾಗಿ ಬದುಕು ಹೋಗು, ಇದನ್ ಕೇಳ್ಬೇಡ. ಹುಡುಗ ಅಂದ, ಚೆನ್ನಾಗಿದೆ, ನನಗಿರೋ ಪ್ರಶ್ನೆ ಅದೇ, ಸಾವಿರ ವರ್ಷ ಆದ್ಮೇಲೆ ಎಲ್ಗೋ ಹೋಗ್ತೀನಲ್ಲ, ಅದೆಲ್ಲಿ ಹೋಗ್ತೀನಿ ಅಂತ ಹೇಳು ಅಂದ ಹುಡುಗ. ಏನ್ ಬ್ಯೂಟಿಫುಲ್ ನೋಡಿ ಶ್ರದ್ಧೆ. ಆ ಶ್ರದ್ಧೆಯನ್ನ ನೋಡಿ ಯಮ, the great ಯಮ, ಆ ಒಂಬತ್ತು ವರ್ಷದ ಬಾಲಕನಿಗೆ ಏನನ್ನು ಹೇಳ್ತಾನೋ ಅದನ್ನ ಕಠೋಪನಿಷತ್ತು ಅಂತ ಕರೀತಾರೆ. ಜಗತ್ತಿನ ಯಾವ ಧರ್ಮದಲ್ಲಿ ಹುಡುಕ್ತೀರಾ ಹೇಳಿ? ಜಗತ್ತಿನ ಮತ್ತೊಂದು ಮತಪಂಥದಲ್ಲಿ ಒಬ್ಬ ನಚಿಕೇತನನ್ನು ಹುಡುಕಿ ತೋರಿಸಿ ನೋಡೋಣ. ನಾನು ಅಂತ ಧರ್ಮಕ್ಕೆ ಸೇರಿದ್ದೆ ಅನ್ನುವಂಥ ಹೆಮ್ಮೆ ಇದೆ ನನಗೆ. ಈ ಹೆಮ್ಮೆ ಮುಂದಿನ ಪೀಳಿಗೆಗೆ ಬೇಡವೇನು? ಈ ಹೆಮ್ಮೆಯನ್ನು ಟ್ರಾನ್ಸ್ಫರ್ ಮಾಡೋದು ಬೇಡವೇನು? ಇದನ್ನು ಮಾಡಬೇಕು ಅಂದ್ರೆ ಯಾರು ಮಾಡಬೇಕು ಅಂತಂದ್ರೆ ಇವತ್ತಿನ ಪರಂಪರೆಯ ಭಾಗವಾಗಿ ಮುಂದಿನ ಪೀಳಿಗೆಗೆ ಇದನ್ನು ಟ್ರಾನ್ಸ್ಫರ್ ಮಾಡುವಂತ ಅಗತ್ಯ ಇದೆ ನಮಗೆ. ಆದರೆ ದುರದೃಷ್ಟ, ನಮ್ಮ ಮಕ್ಕಳು ಹೇಗೆ ಕಳೆದು ಹೋಗ್ಬಿಟ್ಟಿದ್ದಾರೆ ಅಂತಂದ್ರೆ ಅವರನ್ನ ಮೊಬೈಲ್ ಸಂಪೂರ್ಣವಾಗಿ ಆವರಿಸಿಕೊಂಡಿದೆ. ಬಹಳ ಬೇಸರ ಅನ್ಸುತ್ತೆ ನನಗೆ. ನಾನು ಕೇರಳದ ನಟ್ಟ ನಡುವೆ ನಿಂತ್ಕೊಂಡು ಹಿಂಗೆಲ್ಲ ಮಾತನಾಡಬೇಕಾದ್ರೆ ಸಂಕಟ ಅನ್ಸುತ್ತೆ. ಕಷ್ಟಪಟ್ಟು ನನಗೆ ವಾಸ್ತವವಾಗಿ ಈ ಶಾಸ್ತ್ರೀಯ ಸಂಗೀತ ಕೇಳೋದಾಗ್ತಿರ್ಲಿಲ್ಲ. ನಾನು ಕಾಲೇಜೆಲ್ಲ ಓದಬೇಕಾದ್ರೆ ಯಾರಾದ್ರೂ ಶಾಸ್ತ್ರೀಯ ಸಂಗೀತದವ್ರು ಹಾಡ್ಲಿಕ್ಕೆ ಬಂದ್ರೆ ಚೀಟಿ ಬರೆದು ಕಳಿಸ್ತಿದ್ದೆ, ಒಂದು ಸುಗಮ ಸಂಗೀತ ಹಾಡ್ರಿ ಅಂತ. ಯಾರು ಕೇಳ್ತಾರೆ ಮರೆ ಅಂತ. ಆದ್ರೆ ಆಮೇಲೆ ಗೊತ್ತಾಯ್ತು ಶಾಸ್ತ್ರೀಯ ಸಂಗೀತ ನಮ್ಮ ಪರಂಪರೆಯದ್ದು, ಕೇಳಲೇಬೇಕು ಅದನ್ನ ಅಂತ. ಕೇಳಿ ಕೇಳಿ ಒಳ್ಳೇದನ್ನ ಕೇಳಿ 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 ಈಗ ಶಾಸ್ತ್ರೀಯ ಸಂಗೀತ ಕೂತ್ರೆ ಆಹಾ ಅಂತ ಅನಿಸುವ ಮಟ್ಟಿಗೆ ತಯಾರಾಗಿದೆ. ಆದ್ರೆ ಈಗ ಪ್ರಾಬ್ಲಮ್ ಏನ್ ಗೊತ್ತಾ? ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ ಬರುತ್ತೆ. ಒಳ್ಳೇದು ಹಾಡಿದವರ ರೀಲ್ ಪ್ರಮೋಟ್ ಆಗೋದಿಲ್ಲ, ಕೆಟ್ಟದಾಗಿ ಯಾರು ಹಾಡ್ತಾರೋ ಅವ್ರ ರೀಲ್ ಬರುತ್ತೆ. ನಾವೇನ್ ಮಾಡ್ತೀವಿ ಗೊತ್ತಾ? ಆ ರೀಲ್ ನೋಡಿ ನಗ್ತೀವಿ, ನಾವು ನಕ್ಕು ಹಾಳಾಗಿದ್ ಸಾಕಾಗೋದಿಲ್ಲ ಅಂತ ಇನ್ನೊಂದ್ ನಾಲ್ಕು ಜನಕ್ಕೆ ಫಾರ್ವರ್ಡ್ ಮಾಡ್ತೀವಿ. ಅವನು ಹಾಳಾಗ್ಲಿ, ನಾನೊಬ್ಬನೇ ಯಾಕೆ ಹಾಳಾಗೋದು? ಮಿತ್ರ, ನೀವು ನಂಬೋದಿಲ್ಲ, ಕಳೆದ ಕೆಲವಾರು ತಿಂಗಳುಗಳ ಹಿಂದೆ ನನಗೊಂದು ಚಟ ಶುರುವಾಗ್ಬಿಟ್ಟಿದೆ. ಈ ಕೆಟ್ಟದಾಗಿ ಹಾಡೋರು, ಕೆಟ್ಟದಾಗಿ ಕುಣಿಯೋರು, ಕೆಟ್ಟದಾಗಿ ಮಾತಾಡೋರ್ನ ನೋಡಿ ನೋಡಿ ಒಂದು ಕ್ಷಣ ಅನ್ನಿಸ್ತು, ಶಾಸ್ತ್ರೀಯ ಸಂಗೀತವನ್ನ ಆನಂದಿಸೋದನ್ನ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಏಳೆಂಟು ವರ್ಷ ಕಳೆದು ಏನೋ ಒಂದು ಒಳ್ಳೆಯ ಸಂಸ್ಕಾರ ಬೆಳೆಸ್ಕೊಂಡಿದ್ದೀನಿ. ಈ ಹಾಳಾದ್ದು ರೀಲ್ ನೋಡಿ ನಾನು ನನಗೆ ಬೆಳೆದಿರುವಂತ ಸಂಸ್ಕಾರವನ್ನ ನಾಶ ಮಾಡ್ಕೋಬೇಕಾ? ನೆವರ್ ಅಂತ ಹೇಳಿ ಇನ್ನು ಮುಂದೆ ನೋಡೋದಿಲ್ಲ ಅಂತ ಡಿಸೈಡ್ ಮಾಡಿದೆ. ಆಯ್ತಪ್ಪ, ನನಗೇನೋ ಭಗವಂತ ಪ್ರಜ್ಞೆ ಕೊಟ್ಟ ಸರಿ, ಆದ್ರೆ ನಮ್ಮ ಮಕ್ಕಳಿಗೆ ಯಾರು ಹೇಳೋದು?
ಹೆಂಗ್ ಸರಿ ಮಾಡೋದು ಅವುಗಳನ್ನ? ಹೇಗೆ ಭಾರತದ ಆ ಹಿಂದುತ್ವದ ಮುಂದಿನ ದೀವಿಗೆಯನ್ನು ತೆಗೆದುಕೊಂಡು ಹೋಗ್ಬೇಕಾಗಿರುವವರನ್ನ ನಾವು ಸಮರ್ಥವಾಗಿ ಕಾಪಾಡ್ಕೊಳ್ಳೋದು ಹೇಗೆ? ಇವತ್ತು ನಮ್ಮ ಮುಂದೆ ಇರುವಂತ ದೊಡ್ಡ ಸವಾಲು ಅದು. ಅದಕ್ಕೆ ನಾನು ಆರಂಭದಲ್ಲೇ ಹೇಳಿದೆ, ಭಾರತದ ಗಡಿಯ ರಕ್ಷಣೆ ಮಾಡಲಿಕ್ಕೆ ವೀರರು ಸಮರ್ಥವಾಗಿ ಹೋರಾಟ ಮಾಡ್ತಿದ್ದಾರೆ. ಒಳಗೆ ಭಾರತವನ್ನ ನಾವು ಕಾಪಾಡಿಕೊಳ್ಳಲಿಲ್ಲ ಅಂತಂದ್ರೆ, ಅರುಣ್ ಶೌರಿದೊಂದು ಪುಸ್ತಕ ಇದೆ. ಪುಸ್ತಕದ ಟೈಟಲ್ ಏನ್ ಗೊತ್ತಾ? Will the iron fence save a tree hollowed by termites. ಇಷ್ಟು ಪುಸ್ತಕದ ಟೈಟ್ಲೆ. ಅರ್ಥ ಏನ್ ಗೊತ್ತಾ? ಒಂದು ಮರಕ್ಕೆ ನೀವು ಕಬ್ಬಿಣದ ಬೇಲಿ ಹಾಕಿದ್ದೀರಿ, ಆದರೆ ಮರ ಒಳಗಿಂದ ಗೆದ್ದಲು ತಿಂದ್ರೆ ನಿಮ್ಮ ಕಬ್ಬಿಣದ ಬೇಲಿ ಆ ಮರವನ್ನು ರಕ್ಷಿಸುವುದೇ ಅನ್ನೋದು ಪುಸ್ತಕದ ಟೈಟಲ್. ಎಲ್ಲ ಕಡೆಯಿಂದ ಹಾಳಾಗುವಂತ ಹಂತಕ್ಕೆ ತಂದ್ಕೊಂಡ್ವಲ್ಲ. ನಮ್ಮ ಎಜುಕೇಶನ್ನ ಹಾಳು ಮಾಡ್ಕೊಳ್ತಾ ಇದ್ದೀವಿ, ನಮ್ಮ ಮಕ್ಕಳಿಗೆ ಕೊಡಬೇಕಾಗಿರುವಂಥ ಸಂಸ್ಕಾರಗಳಿಂದ ದೂರ ಆಗ್ತಾ ಇದ್ದೀವಿ, ನಮ್ಮ ಮನೆಗಳಲ್ಲಿ ಪರ್ ಬರಬೇಕಾಗಿರುವಂಥ ಆಚರಣೆ ಪರಂಪರೆಗಳನ್ನು ಕಳ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ದೇವಸ್ಥಾನಗಳಿಗೆ ಮಕ್ಕಳನ್ನ ಕರ್ಕೊಂಡು ಬರಬೇಕು ಅಂತಂದ್ರೆ ಅಯ್ಯೋ ಇವತ್ತಿನ ಮಕ್ಕಳಿಗೆ ಇಂಟ್ರೆಸ್ಟೇ ಇಲ್ಲ ಅಂತ ಅಂದ್ಬಿಡ್ತೀವಿ ನಾವು. ಹೆಂಗೆ ಸಾಧ್ಯ? ರಜೆ ಬಂತು ಅಂತಂದ್ರೆ ಟ್ರಿಪ್ ಕರ್ಕೊಂಡು ಹೋಗ್ಬೇಕು ಅಂತ ಆ ಮಕ್ಕಳನ್ನ ಎಲ್ಲೆಲ್ಲೋ ಕರ್ಕೊಂಡು ಹೋಗ್ತೀವಿ. ಈಗಂತೂ ರೆಸಾರ್ಟ್ ಕಲ್ಚರ್ ಶುರುವಾಗ್ಬಿಟ್ಟಿದೆ. ರೆಸಾರ್ಟ್ಗಳಿಗೆ ಹೋಗ್ತೀವಿ, ರೆಸಾರ್ಟ್ಗಳಲ್ಲಿ ಉಳ್ಕೊಳ್ತೀವಿ. ಆದ್ರೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀವಾ ಅಂತ ಕೇಳಿದ್ರೆ ನಮ್ಮ ಮಕ್ಕಳಿಗೆ ಇಂಟ್ರೆಸ್ಟೇ ಇಲ್ಲ ಅಂತ. ಇಂಟ್ರೆಸ್ಟ್ ಇಲ್ಲ ಅಂತ ನಾವೇನ್ ರೂಢಿ ಮಾಡಿಸ್ತೀವಲ್ಲ, ಕಾಲಕ್ರಮದಲ್ಲಿ ಈ ಖಾಲಿಯಾಗಿರುವಂತ ಜಾಗವನ್ನು ತುಂಬಲಿಕ್ಕೆ ಬೇರೆಯವರು ಬಂದು ಕೂತ್ಕೊಳ್ತಾರೆ. ನಾವೇನೂ ಮಾಡುವಂತ ಸ್ಥಿತಿಯಲ್ಲಿಲ್ಲ. ನಾವೆಲ್ಲ ಮಾತಾಡ್ತಾ ಹೇಳ್ತೀವಲ್ಲ, ಹಿಂದಿನ ಪೀಳಿಗೆಯಿಂದ ಇಲ್ಲಿವರೆಗೂ ಉಳ್ಕೊಂಡು ಬಂತು. ನಾನು ನೀವು ಮುಂದಿನ ಜಗತ್ತಿಗೆ ಏನ್ ಕೊಡ್ತೀವಿ ಅನ್ನೋದು ಬಹಳ ಮುಖ್ಯ. ಮಿತ್ರ, ಇವತ್ತು ಭಾರತ ಹೆಂಗಿದೆ ಅಂತಂದ್ರೆ ಟೆಕ್ನಾಲಜಿಕಲಿ ಭಾರತ ಅಗ್ರೆಸಿವ್ ನೇಷನ್. ಇವತ್ತು ಡೆಲ್ಲಿನಲ್ಲಿ ಒಂದು ಎಕ್ಸಿಬಿಷನ್ ನಡೀತಾ ಇದೆ, ಸೆಮಿ ಕಂಡಕ್ಟರ್ ಎಕ್ಸಿಬಿಷನ್. ಕಳೆದ ವರ್ಷ ನಾನು ಹೋಗಿದ್ದೆ ಅಲ್ಲಿಗೆ. ಭಾರತದ ಬಗ್ಗೆ ಹೆಮ್ಮೆ ಮೂಡುವಂತ ಎಕ್ಸಿಬಿಷನ್ ಅದು. ಈ ವರ್ಷದ ವಿಶೇಷ ಏನು ಅಂತಂದ್ರೆ ಒನ್ ಏಯ್ಟಿ ನ್ಯಾನೋಮೀಟರ್ನ ಒನ್ ಏಯ್ಟಿ ನ್ಯಾನೋಮೀಟರ್ನ ಮೊದಲ ಚಿಪ್ ಭಾರತದಲ್ಲೇ ತಯಾರಾಗಿದೆ. I C ಚಿಪ್ಪು ಯಾವುದು ಮೊಬೈಲ್ಗಳಲ್ಲಿ, ಟಿವಿಗಳಲ್ಲಿ ಎಲ್ಲ ಕಡೆ ಬಳಕೆ ಆಗುತ್ತೋ ಆ ಮೊದಲ I C ಚಿಪ್ಪು ಭಾರತದಲ್ಲಿ ತಯಾರಾಗಿದೆ. ಸ್ವಾತಂತ್ರ್ಯ ಬಂದು ಹೆಚ್ಚು ಕಡಿಮೆ ಎಂಟು ದಶಕಗಳ ನಂತರ. ಆದ್ರೆ ಆಶ್ಚರ್ಯ ಏನ್ ಗೊತ್ತಾ, ಒನ್ ಏಯ್ಟಿ ನ್ಯಾನೋಮೀಟರ್ನ ಚಿಪ್ ನಾವೀಗ ತಯಾರಿಸಿದೀವಿ. ಜಗತ್ನಲ್ಲಿ ಈಗ ತಯಾರಾಗ್ತಿರೋ ನ್ಯಾನೋ ಚಿಪ್ ಎಷ್ಟಿಂದ ಗೊತ್ತಾ? ಮೂರು ನ್ಯಾನೋಮೀಟರ್ದು. ನಾವು ತಯಾರು ಮಾಡಿರೋದು ಒನ್ ಏಯ್ಟಿ ನ್ಯಾನೋಮೀಟರ್ದು, ಈಗ ಮೂರು ನ್ಯಾನೋಮೀಟರ್ ಆಗಿದೆ ಅಂತಂದ್ರೆ ಲೆಕ್ಕ ಹಾಕೊಳ್ಳಿ ಇನ್ನು ಎಷ್ಟು ದಾರಿ ಸವಸ್ಲಿಕ್ಕಿದೆ. ಆದ್ರೆ ಚಿಂತೆ ಪಡೋದೇನಿಲ್ಲ, ಮೊದಲನೇ ಹೆಜ್ಜೆ ಇಟ್ಟಾಗಿದ್ದೀವಿ, ಬಹಳ ಬೇಗ ಅದನ್ನು ಮುಟ್ತೀವಿ. ಅದಕ್ಕೆ ಈ ದೇಶದ ಟೆಕ್ನಾಲಜಿಕಲ್ ಮಿನಿಸ್ಟರ್ ಹೇಳಿದ್ದಾರೆ, ಇನ್ನೊಂದು ಐದಾರು ವರ್ಷಗಳಲ್ಲಿ ಭಾರತ ಜಗತ್ತಿನ ಐದು ಬೆಸ್ಟ್ ಚಿಪ್ ಮ್ಯಾನುಫ್ಯಾಕ್ಚರಿಂಗ್ ದೇಶಗಳಲ್ಲಿ ಒಂದು ದೇಶ ಆಗ್ಲಿಕ್ಕಿದೆ ಅಂತ ಬಹಳ ಹೆಮ್ಮೆಯಿಂದ ಹೇಳ್ತಿದ್ದಾರೆ. ಟೆಕ್ನಿಕಲಿ ಅಲ್ಲಿದ್ದೀವಿ ನಾವು.
ನಮ್ಮ ಹತ್ರ ಫೋರ್ ಜಿಗೆ ಬರೋ ಯೋಗ್ಯತೆ ಇರಲಿಲ್ಲ, ಇವತ್ತು ಫೈವ್ ಜಿಗೆ ಬಂದಿದ್ದೀವಿ. ಇನ್ನೂ ಆಶ್ಚರ್ಯ ಅಂದ್ರೆ ಜಗತ್ನಲ್ಲಿ ಸಿಕ್ಸ್ ಜಿ ಶುರುವಾದಾಗ, ಆ ಸಿಕ್ಸ್ ಜಿ ಶುರುವಾದಾಗ ಮೊದಲನೇ ದಿನದಿಂದಲೇ ಅದನ್ನು ಅಡಾಪ್ಟ್ ಮಾಡಿಕೊಳ್ಳಬಲ್ಲಂತ ನಾಲ್ಕೈದು ದೇಶಗಳಲ್ಲಿ ಒಂದು ದೇಶ ಭಾರತವಾಗಿರುತ್ತೆ ಅಂತ. ಎಲ್ಲಿದ್ದೀವಿ ನಾವಿವತ್ತು? ಒಂದು ಕಾಲ ಇತ್ತು ನನ್ನ ದೇಶದಲ್ಲಿ, ಹೇಗಿದ್ವಿ ನಾವು ಅಂತಂದ್ರೆ ದುಡ್ಡನ್ನು ಕೊಡಬೇಕಾದ್ರೆ ಒದ್ದೆ ಆಗಿರೋ ನೋಟನ್ನ ಹುಡುಕಿ ತೆಗೆದು ಕೊಟ್ಟು ಮತ್ತೊಬ್ಬರು ಮುಟ್ಟೋಂಗಿಲ್ಲ ಅನ್ನೋ ತರ ಇರ್ತಿದ್ವಿ. ಆದ್ರೆ ಇವತ್ತು ಕೈಯಲ್ಲಿ ಒಂದು ಮೊಬೈಲ್ ಇದ್ರೆ ಜೇಬಲ್ ಒಂದು ರೂಪಾಯಿ ಇರಬೇಕು ಅಂತಿಲ್ಲ. ಎಲ್ಲಿವರೆಗೂ ಇದೆ ಅಂತಂದ್ರೆ ರಸ್ತೆಗೆ ಬರುವಂತ ಈ ಈ ತರಕಾರಿ ಅಂಗಡಿಯವ್ರು ಬಿಡಿ, ಯಾರು ಹಸುವನ್ನ ಕಟ್ಕೊಂಡ್ ಬರ್ತಾರ. ನಾನು ಬಹಳ ಹಿಂದೆ ಅದನ್ನು ಹೇಳ್ತಿದ್ದೆ, ನನ್ನ ಮನೆ ಎದುರುಗಡೆ ಒಂದ್ಸಲ ದನವನ್ನು ತಗೊಂಡ್ ಬಂದ ಒಬ್ಬ. ಆ ದನದವನಿಗೆ ಕೊಡ್ಲಿಕ್ಕೆ ಜೇಬಲ್ ದುಡ್ಡಿರೋದಿಲ್ಲಲ್ಲ, ನಾನು ಮೊಬೈಲ್ ಇದೆ ಅಂತಂದ್ರೆ ಅವನಂದ ತಲೆ ಕೆಡ್ಸ್ಕೊಳ್ಬೇಡಿ ಸರ್, ಕ್ಯೂ ಆರ್ ಕೋಡ್ ದನದ ಹಣೆ ಮೇಲಿದೆ, ಹಾಕ್ಬಿಟ್ಟು ಹೋಗಿ ಪರವಾಗಿಲ್ಲ ಅಂತ. ಎಲ್ಲಿಗೆ ಬಂದಿದೆ ಭಾರತ ಇವತ್ತು? ಇವತ್ತು ನಮ್ಮ ಲೆವೆಲ್ ಹೆಂಗಾಗಿದೆ ಅಂತಂದ್ರೆ ಜಗತ್ನಲ್ಲಿ ಅತ್ಯಂತ ಹೆಚ್ಚು ಮೊಬೈಲ್ ಅಥವಾ ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡುವಂತ, ಆನ್ಲೈನ್ ಮೂಲಕ ದುಡ್ಡು ಟ್ರಾನ್ಸ್ಫರ್ ಮಾಡುವಂತ ಜಗತ್ತಿನ ನಂಬರ್ ಒನ್ ಕಂಟ್ರಿ ನಾವಿವತ್ತು. ಚೈನಾನೂ ಅಲ್ಲ, ಅಮೆರಿಕಾನೂ ಅಲ್ಲ. ಜಗತ್ತಿನಲ್ಲಿ ಎಷ್ಟು ದುಡ್ಡು ಆನ್ಲೈನ್ ಟ್ರಾನ್ಸ್ಫರ್ ಆಗುತ್ತೋ ಅದರ ಅರ್ಧದಷ್ಟು ದುಡ್ಡನ್ನ ಭಾರತವೇ ಟ್ರಾನ್ಸ್ಫರ್ ಮಾಡುತ್ತೆ. ಇದು ಎಕಾನಮಿಕಲಿ ಅಡಾಪ್ಟ್ ಆಗಿರುವಂತ ರೀತಿ. ನಾವು ಇಷ್ಟೆಲ್ಲ ಡೆವಲಪ್ ಆಗ್ತಿದ್ದೀವಿ. ಆದ್ರೆ ಈ ಡೆವಲಪ್ಮೆಂಟ್ನ ಜೊತೆಗೆ ಬರುವಂತ ದೊಡ್ಡ ಪ್ರಾಬ್ಲಮ್ ಏನು ಅಂತಂದ್ರೆ ಕಲ್ಚರ್ ನಾಶಗೊಳ್ಳುತ್ತೆ. We have to be very careful. ಆದ್ರೆ ನಂಗೆ ಬೇಜಾರೇನು ಗೊತ್ತಾ, ಮುಸಲ್ಮಾನರು ಡೆವಲಪ್ ಆಗಿದ್ದಾರೆ, ಆದರೆ ಅವ್ರ ಕಲ್ಚರಲ್ಲಿ ಇನ್ನೂ ಗಟ್ಟಿ ಆಗೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಕ್ರಿಶ್ಚಿಯನ್ರು ಡೆವಲಪ್ ಆಗಿದ್ದಾರೆ, ಕಲ್ಚರಲ್ಲಿ ಇನ್ನೂ ಗಟ್ಟಿ ಆಗೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ನಾವು ಡೆವಲಪ್ ಆಗ್ತೀವಿ ಅಂದ್ರೆ ಮೊದಲು ಕಲ್ಚರ್ನ ಕಾಲಿಂದ ಒದ್ದು ಆನಂತರ ಡೆವಲಪ್ ಆಗ್ತೀವಿ ಅಂದ್ರೆ ಏನು ಉಪಯೋಗ? ಈ ಬಾರಿ ಗಣೇಶನನ್ನ ಪ್ರಾರ್ಥನೆ ಮಾಡಿಕೊಳ್ಳುವಾಗ ವಿಸರ್ಜನೆಯ ಮುನ್ನಾ ದಿನ ಯಾವತ್ತಾದ್ರೂ ಬಂದಾಗ ನನಗೆ ಒಳ್ಳೇದು ಮಾಡು, ನಮ್ಮ ಯಜಮಾನ್ರ ಹೆಲ್ತ್ ಚೆನ್ನಾಗಿ ಮಾಡು, ನನ್ನ ಮಗಳಿಗೆ ಗಂಡು ಹುಡುಕೊಡು, ನನ್ನ ಮಗನಿಗೆ ಕೆಲಸ ಹುಡುಕೊಡು, ನನ್ನ ಪುಟ್ಟ ಮಗುವಿಗೆ ಒಂದು ಒಳ್ಳೆ ಸ್ಕೂಲ್ ಕೊಡಿಸು, ಇವೆಲ್ಲ ಯಾವಾಗಲೂ ಕೇಳ್ತಿರಲ್ಲ, ಒಂದ್ಸಲ ಕೇಳ್ಕೊಳ್ಳಿ. ಹತ್ತು ಸಾವಿರ ವರ್ಷಗಳಿಂದ ಈ ಪರಂಪರೆ ಏನ್ ಬೆಳ್ಕೊಂಡು ಬಂದಿದೆಯೋ ಅದು ನನ್ನ ಕಾಲಕ್ಕೆ ಕೊನೆಯಾಗಬಾರ್ದು, ನನ್ನ ಮುಂದಿನ ಪೀಳಿಗೆಯೂ ಕೂಡ ಅದನ್ನು ಅನುಸರಿಸುವಂತಾಗಬೇಕು. ಇನ್ನೊಂದು ಹತ್ತು ಸಾವಿರ ವರ್ಷ ಹೀಗೆ ನಡೆಸ್ಬಿಡು, ಉಳಿದಿದ್ದ ಆಮೇಲೆ ನೀನೇನ್ ಮಾಡ್ತೀಯೋ ಮಾಡ್ಕೋ ಅಂತ ಒಂದು ಭಕ್ತಿಪೂರ್ವಕ ಪ್ರಾರ್ಥನೆಯನ್ನ ಗಣೇಶನಲ್ಲಿ ಇಡೋಣ. ಗಣೇಶ ಕೇಳ್ತಾನೆ, ಅಕ್ಕ ಬಹಳ ಚೆನ್ನಾಗಿ ಹೇಳಿದ್ರು, ಅವನ ಕಿವಿ ಬಹಳ ದೊಡ್ಡದ್ದಿದೆ. ಎಷ್ಟು ದೊಡ್ಡದ್ದಿದೆ ಅಂತಂದ್ರೆ ನೂರ ಐವತ್ತು ಕೋಟಿ ಜನ, ಅದರಲ್ಲೊಂದು ಇಪ್ಪತ್ತು ಕೋಟಿ ಪಕ್ಕಕ್ಕೆ ತೆಗೆದಿಟ್ರು, ನೂರ ಮೂವತ್ತು ಕೋಟಿ ಜನ ಯಾವ ಪ್ರಾರ್ಥನೆ ಮಾಡಿದ್ರು ಅದನ್ನ ಕೇಳಿ ಹೊಟ್ಟೆಗೆ ಹಾಕಿಕೊಂಡು ಅದಕ್ಕೆ ಬೇಕಾಗಿರುವಂತ ಪರಿಹಾರವನ್ನು ಕೊಡಬಲ್ಲಂತ ಸಾಮರ್ಥ್ಯ ಅವನಿಗಿರೋದ್ರಿಂದ ಅವನ ಹತ್ರ ಕೇಳಿಕೊಳ್ಳೋಣ. ಅವನ್ ನಮ್ಮ ಬದುಕನ್ನ ಸುಂದರ.
ಸುಂದರಗೊಳಿಸಿಕೊಡ್ಲಿ, ಭಾರತವನ್ನ ಇನ್ನೂ ಉಜ್ವಲಗೊಳಿಸಲಿ ಅಂತ ನಾನು ಅತ್ಯಂತ ಪ್ರೀತಿಯಿಂದ ಭಾವಿಸ್ತಾ, ಪ್ರತಿ ಬಾರಿ ಕಾಸರಗೋಡಿಗೆ ಬರುವಾಗ ನನಗೆ ಸಂತೋಷವೇ. ಯಾವಾಗ ಯಾವಾಗ ಇಲ್ಲಿ ಕರೆ ಬರುತ್ತೋ ನಾನು ಧಾವಿಸಿ ಬರಲಿಕ್ಕೆ ಕಾಯ್ತಿರ್ತೀನಿ. ಹಾಗೆ ಈ ಬಾರಿಯೂ ಪ್ರೀತಿಯಿಂದ ಕರೆದಿರುವ ಎಲ್ಲರಿಗೂ ಕೂಡ ನಾನು ಅತ್ಯಂತ ಪ್ರೀತಿಪೂರ್ವಕವಾಗಿ ಧನ್ಯವಾದ ಸಮರ್ಪಿಸಿ, ಎಲ್ಲ ತಾಯಂದರ ನಡುವೆ ಅವರು ಮಗುವಾಗಿ ನನಗೆ ಕೂತ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ಅತ್ಯಂತ ಪ್ರೀತಿಪೂರ್ವಕವಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತೀನಿ. ಎಲ್ರಿಗೂ ಧನ್ಯವಾದ. ನನ್ನ ಮಾತುಗಳನ್ನು ತಾಯಿ ಭಾರತಿಗೆ ಸಮರ್ಪಿಸಿ ವಿರಮಿಸ್ತೇನೆ. ವಂದೇ ಮಾತರಂ, ಜೈ.
ಭಾರತದ ಶ್ರೇಷ್ಠತೆ ಗಣೇಶೋತ್ಸವದ ಔಚಿತ್ಯವನ್ನು ಸನಾ.